ನಮಸ್ಕಾರ ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಈ ನಂದಿಗಿರಿ ಬೆಟ್ಟ ಇಂದು ಪ್ರವಾಸಿಗರಿಗೆ ವಿಶ್ರಾಂತಿಯ ಸ್ಥಳವಾಗಿದ್ದರೂ ಹಿಂದೆ ಇದು ಯುದ್ಧ ಭೂಮಿಯ ಹೃದಯವಾಗಿತ್ತು. ಪ್ರತಿ ಕಲ್ಲಿನ ಹಿಂದೆ ಒಂದು ಕಥೆ ಇದೆ, ಶೌರ್ಯ, ಕೌಶಲ್ಯ ಮತ್ತು ಇತಿಹಾಸದ ಮೌನ. ನಂದಿಗಿರಿ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಲಾಯಿತು. ನಂತರ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರು ಈ ಕೋಟೆಯನ್ನು ತಮ್ಮ ಸೈನಿಕ ತಾಣವಾಗಿ ಬಳಸಿದರು. ಬೆಟ್ಟದ ಎತ್ತರದಿಂದ ಶತ್ರುಗಳ ಚಲನೆ ಸಿಗುವಂತಿತ್ತು. ಇದೇ ಕಾರಣಕ್ಕೆ ಇದು ರಕ್ಷಣಾತ್ಮಕ ಕೋಟೆಯಾಗಿತ್ತು. ಕೋಟೆಯ ಒಳಗೆ ಇಂದಿಗೂ ಪುರಾತನ ಗುಹೆಗಳು, ಶಿಲೆಯಲ್ಲಿ ಕೆತ್ತಿದ ನೀರಿನ ಕೊಳಗಳು ಮತ್ತು ದೇವಾಲಯಗಳ ಅವಶೇಷಗಳು ಕಾಣುತ್ತವೆ. ಹಳೆಯ ಶಿಲಾಶಾಸನಗಳು ಮತ್ತು ಶಿಲ್ಪಗಳು ಇಲ್ಲಿ ನಡೆದ ಯುದ್ಧಗಳ, ಜಯಗಳ ಮತ್ತು ದೇವರ ಭಕ್ತಿಯ ಸಾಕ್ಷಿ. ಪುರಾಣಗಳ ಪ್ರಕಾರ ಹೈದರಾಲಿ ಈ ಕೋಟೆಯ ರಕ್ಷಣೆಗೆ ಶಕ್ತಿಯನ್ನೆಲ್ಲ ಉಪಯೋಗಿಸಿದನೆಂಬುದು ಹೇಳಲಾಗುತ್ತದೆ. ಟಿಪ್ಪು ಸುಲ್ತಾನನ ಕಾಲದಲ್ಲೂ ಇಲ್ಲಿ ಸೈನಿಕ ತರಬೇತಿ ತಾಣವಿತ್ತು. ಇಂದಿನ ಮೌನದ ಹಿಂದೆ ನಿಂತಿದೆ ಶತಮಾನಗಳ ಚಲನಶೀಲ ಇತಿಹಾಸ. ಮುಂದಿನ ಬಾರಿ ನಂದಿ ಬೆಟ್ಟಕ್ಕೆ ಹೋದಾಗ ಪ್ರವಾಸಿಗನ ಕಣ್ಣಿನಿಂದ ಅಲ್ಲ, ಇತಿಹಾಸಕಾರನ ಹೃದಯದಿಂದ ನೋಡಿ. ಈ ಶಿಲೆಗಳು ಮಾತನಾಡುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.